ರಾಜ್ಯ ರಾಜಕೀಯದಲ್ಲಿ Dinner Politics ಜೋರಾಗ್ತಾ ಇದೆ. ನಮ್ಮ ಮನೆಗೆ ಊಟಕ್ಕೆ ಕರೆದ್ರೂ ಕೂಡ ಸಿಎಂ ಬರ್ತಾರೆ, ಅದರಲ್ಲಿ ತಪ್ಪೇನಿದೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ M.B Patil ಪ್ರಶ್ನೆ ಮಾಡಿದ್ದಾರೆ. ಸಚಿವರಾಗಿರ್ತೀವಿ ನಾವು, ಸಚಿವರಾಗಿರುವಂಥ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಆಹ್ವಾನ ಕೊಟ್ಟರೆ ಖಂಡಿತ ಬಂದೇ ಬರ್ತಾರೆ. ಪಕ್ಷದಲ್ಲಿ ಹೈಕಮಾಂಡ್ ಇದೆ, ವರಿಷ್ಠರಿದ್ದಾರೆ, ಎಲ್ಲವನ್ನೂ ಅವರು ನೋಡಿಕೊಳ್ತಾರೆ ಅಂತ ಹೇಳಿ M.B Patil ಹೇಳಿದ್ದಾರೆ.
ಆಗಿದೆ. ಅಲ್ಲಿ ಇವತ್ತು SC ST ಶಾಸಕರು, ಸಚಿವರು ನಮ್ಮ ಸತೀಶ್ ಜಾರಕಿಹೊಳಿ ಮನೆಯಲ್ಲಿ ಕೂಡಿ ಮುಖ್ಯಮಂತ್ರಿಗಳನ್ನ ಇವತ್ತು ಊಟಕ್ಕೆ ಕರೆದಿದ್ದಾರೆ. ಊಟಕ್ಕೆ ಕರೆದು ಸಹಜವಾಗಿ ತಮ್ಮ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ. ಅದರಲ್ಲಿ ಏನೂ ರಾಜಕೀಯ ಇಲ್ಲ. ಮತ್ತು ಮುಖ್ಯಮಂತ್ರಿಗಳು ಇವತ್ತು ನಮ್ಮ ಮನೆಗೆ ಕರೆದ್ರು ಊಟಕ್ಕೆ ಬರ್ತಾರೆ, ಬಂದಿದ್ದು ಯಾರು ಕೂಡ 2-3 ಸಲ. ನೋಡಿ, ತಪ್ಪೇನಿದೆ?
ಮತ್ತೆ ಪ್ರತ್ಯೇಕ ಸಭೆ ಮಾಡಿದ ಸಚಿವರುಗಳು
ಪ್ರತ್ಯೇಕ ಈಗ ನಾನು ನಮ್ಮ ಮನೆಗೆ ನಾನು ಮುಖ್ಯಮಂತ್ರಿಗಳು ಕರೆದ್ರು ಬರ್ತಾರೆ, DK Shivakumar ಅವ್ರು ಕರೆದ್ರು ಕೂಡ ಬರ್ತಾರೆ. ಅದಕ್ಕೇನು ಸಂಬಂಧ ಇದೆ? ಹಾಗೇನಿಲ್ಲ. ಇದು ಸತೀಶ್ ಜಾರಕಿಹೊಳಿ ಮನೆಗೆ ಊಟಕ್ಕೆ ಕರೆದಿದ್ದಾರೆ, ಹೋಗಿದ್ದಾರೆ.
ಅನ್ನೋ ರೀತಿಯಲ್ಲಿ, ಯಾಕಂದ್ರೆ ಹಿಂದೆ ಆದಂತ ಸಭೆಗಳು.
ಅಂಥವು ಯಾವುದೂ ಕೂಡ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಹೈಕಮಾಂಡ್ ಇದೆ. ಹೈಕಮಾಂಡು, ಮುಖ್ಯಮಂತ್ರಿಗಳು, KPCC ಅಧ್ಯಕ್ಷರು ಇವತ್ತು ಏನೇ ಇದು ಬಂದಾಗ ಎಲ್ಲ ಒಂದು ಒಗ್ಗಟ್ಟಿನ ನಿರ್ಣಯ ಎಲ್ಲ ವಿಚಾರಗಳಲ್ಲಿ ಆಗ್ತದೆ. ಆದರೆ ಯಾರ ಮನೆಗೆ ಊಟಕ್ಕೆ ಹೋಗಬೇಕು ಹೋಗಬಾರ್ದು ಅಂತೇಳಿ ಅದನ್ನು ಈಗ ಲಾಸ್ಟ್ ಟೈಮ್ ಅಶ್ವಥ್ ನಾರಾಯಣ ನಮ್ಮ ಮನೆಗೆ ಊಟಕ್ಕೆ ಬಂದು ದೊಡ್ಡ ಸುದ್ದಿ ಮಾಡಿಬಿಟ್ಟಿದ್ರು. ಅದಕ್ಕೇನು ಸಂಬಂಧ? ಬೊಮ್ಮಾಯಿಯವ್ರು ನಾನು ಅವ್ರ ಮನೆಗೆ ನಾವು ಹೋಗಿದ್ದಾಗ ಊಟಕ್ಕೆ ಹೋಗಿದ್ದೀನಿ, ಆರ್ ಅಶೋಕ್ ಅವ್ರ ಕರೆದಾಗ ಊಟಕ್ಕೆ ಹೋಗಿದ್ದೀವಿ. ಏನು ತಪ್ಪೇನಿದೆ ಅದರಲ್ಲಿ? ಡಿನ್ನರ್ ಅಂದರೆ ಏನಾಗಿದೆ ಅಲ್ಲಿ ಇವತ್ತು SC ST.